ಕೃಷ್ಣವೇಣಿ ಪಿಕ್ಚರ್ಸ್ ಲಾಂಛನಡೆ ತಯಾರಾಯಿನ ಜಗದೀಶ್ ಅಮೀನ್ ನಡುಬೈಲು ನಿರ್ಮಾಣದ ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಳು ನಿರ್ದೇಶನದ ರಂಗಕೇಸರಿ ರಮೇಶ್ ರೈ ಕುಕ್ಕುವಳ್ಳಿ ಮುಖ್ಯ ಭೂಮಿಕೆಡುಪುನ ಧರ್ಮ ಚಾವಡಿ ತುಳು ಚಿತ್ರನು ಮಾಜಿ ಸಂಸದರು ನಳಿನ್ ಕುಮಾರ್ ಕಟೀಲ್ ಕುಡ್ಲ ಭಾರತ್ ಸಿನಿಮಾಸಡು ಶುಕ್ರವಾರ ಕಾಂಡೆ ತುಡರು ಬೆಳಗಾದು ಉದೀಪನ ಮಲ್ತೇರು.
ಕೃಷ್ಣವಾಣಿ ಪಿಕ್ಚರ್ಸ್ ಲಾಂಛನಡು ತಯಾರಾಯಿನ ನಡುಬೈಲ್ ಜಗದೀಶ್ ಅಮೀನ್ ನಿರ್ಮಾಣದ ನಿತಿನ್ ರೈ ಕುಕ್ಕುವಳ್ಳಿ ನುಲಿಯಾಳು ನಿರ್ದೇಶನಡು ಮೂರ್ದು ಬತ್ತಿನ ಧರ್ಮಚಾವಡಿ tulu ಚಿತ್ರ ಭಾರತ್ ಮಾಲ್ದ ಭಾರತ್ ಸಿನಿಮಾಸ್ಡ್ ಶುಕ್ರವಾರ ಬಿಡುಗಡೆಯಾಂಡು. ಮಾಜಿ ಸಂಸದರು ನಳಿನ್ ಕುಮಾರ್ ಕಟೀಲ್ ತುಡರ್ ಬೆಳಗಾವನ ಮೂಲಕ ಚಿತ್ರಗ್ ಚಾಲನೆ ಕೊರ್ದು ಆತ್ಮೀಯ ಮಿತ್ರೆ ನಿತಿನ್ ರೈ ಕುಕ್ಕುವಳ್ಳಿರು ಮಲ್ತಿನ ಸುರುತ ಚಿತ್ರ ಧರ್ಮದೈವ ತುಳುವೆರ್ನ ಉಡಲ್ ಗೆಂದು ನೆಟ್ಟು ಯಶಸ್ವಿಯಾದಿತ್ತಂಡು. ಇನಿ ಅರನ ರಡ್ಡನೆ ಸಿನಿಮಾ ಧರ್ಮಚಾವಡಿ ಬಿಡುಗಡೆಯಾವೊಂದುಂಡು. ತುಳುವೇರ್ನ ಆರಾಧನೆಯಾದ ಪುನಃ ದೈವಾರಾಧನೆದ ಬಗೆತ ಸಿನಿಮಾ ಇಂದಾದಿತ್ತದು ತುಳುವೇರು ಮನಪೂರ್ವಕವಾದ ಚಿತ್ರತೂಪನ ಮೂಲಕ ಗೆಂದಾವಡು ಪಣದ ಕೇನೊಂಡೇರು.
ಧರ್ಮಚಾವಡಿ ಒನ್ಪುಣಂಚಿತ್ತಿನ ಸಿನಿಮಾ ಇನ್ನು ಉದಿಪನದ ಮುಖಾಂತರ ಸುರೂಪ ಪ್ರದರ್ಶನ ಪ್ರಾರಂಭ. ಎನ್ನ ಭಾರಿ ನಿಕಟ ಸಂಬಂಧಿ ಆಗಿನ ನಿತಿನ್ ರೈನ ರಡ್ನೇ ಸಿನಿಮಾ ಒಂದು ಜಗದೀಶ್ ಅಮೀನ್ ನಿರ್ಮಾಣದ, ನಿತಿನ್ ರೈ ನಿರ್ದೇಶನದ ಈ ಸಿನಿಮಾ ನಮ್ಮ ತುಳುನಾಡದ ಪರಂಪರೆದ ಆರಾಧನೆದ ಪ್ರತೀಕವಾಯಿನಂಚಿತ್ತಿನ ದೈವಾರಾಧನೆಯನ್ನು ಪ್ರತಿಬಿಂಬಿಸುವಂಚಿತ್ತಿನ ಒಂದು ಸಿನಿಮಾ. tulu ಭಾಷೆದ ಸುಮಾರು ಸಿನಿಮಾಗಳು ಬೇತೆ ಬೇತೆ ರೀತಿಯ ಬೈದರು ಅಂಡ ಧರ್ಮಾಚರಣೆ, ದೈವಾರಾಧನೆ ಈ ಪರಂಪರೆಯನ್ನು ಒರಿಪೋಡು ಪನ್ಪನಂಚಿತ್ತನ, ಈ ಪರಂಪರೆಯನ್ನು ತಿರಿಪೋಡು ಪನ್ಪನಂಚಿತ್ತನ ಆಶಯ ಈ ಸಿನಿಮಾ ಒಂದು ಎಡ್ಡೆ ಸಂದೇಶನ ಕೊರ್ಪುಣ ಪನ್ಪನಂಚಿತ್ತನ ವಿಶ್ವಾಸವನ್ನು ಎಂಚಾಕಲ ಸುರೂತ ಸಿನಿಮಾ ಎಡ್ಡೆಪ್ಪುಡು ಹೋದ್ರೆ ಅವೇ ರೀತಿ ಎಡ್ಡೆಪ್ಪುಡು ಜನಮನ್ನನೆ ಈ ಸಿನಿಮಾ ಪಡೆವಡೆಂದನಕ್ಕೆ ಶುಭ ಹಾರೈಸುವುದು. ಇನಿ ತುಳುನಾಡದ ದಿಗ್ಗಜರೇನಂಚಿತ್ತನ ಪ್ರಕಾಶ್ ಪಾಂಡೇಶ್ವರ್, ದೇವದಾಸ್ ಕಾಪಿಕಾಡ್, ವಿಜಯನ್ನೇ, ರೂಪೇಶ್ ಶೆಟ್ಟಿ, ಧನರಾಜ್ ಇಂಚಿನ ಮಾತನ್ನ ಮುತಾಲಿಗೆ ಇನಿ ಉದ್ದೀಪನ ಆತನು. ಅಗಲ ಮಾತ ಆಶೀರ್ವಾದ ನಿತಿನ್ ರೈ ಒಂದು ಎಡ್ಡೆ ನಿರ್ದೇಶಕ ಅವಳಿ, ಜಗದೀಶ್ ಅಮೀನ್ ಒಂದು ಎಡ್ಡೆ ನಿರ್ಮಾಪಕ ಅವಳಿ, ಭಾಸ್ಕರ್ ರೈ ಹಿರಿಯಕಲ ಮಾರ್ಗದರ್ಶಕರು ಒಂದು ಯಶಸ್ವಿ ಸಿನಿಮಾ ನಡಾಟ ಶುಭ ಹಾರೈಸ್ತಾರೆ.
ಹಿರಿಯ ರಂಗಕರ್ಮಿ ನಿರ್ದೇಶಕರು ವಿಜಯಕುಮಾರ್ ಕೊಡಿಯಾಲ್ಬೈಲ್, ಡಾಕ್ಟರ್ ದೇವದಾಸ್ ಕಾಪಿಕಾಡ್, ಪ್ರಕಾಶ್ ಪಾಂಡೇಶ್ವರ್, tulu ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಆರ್ ಧನ್ರಾಜ್, ಕ್ಯಾಟ್ಕಾ ಅಧ್ಯಕ್ಷರು ಲಂಚುಲಾಲ್ ಕೆಎಸ್, tulu ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ತಾರ್ನಾಥ್ ಗಟ್ಟಿ, ತುಳುನಾಡು ರಕ್ಷಣಾ ವೇದಿಕೆ ಅಧ್ಯಕ್ಷರು ಯೋಗೀಶ್ ಶೆಟ್ಟಿ ಜಪ್ಪು, ಕ್ಯಾಟ್ಕಾದ ಮಾಜಿ ಅಧ್ಯಕ್ಷರು ಮೋಹನ್ ಕೊಪ್ಪಲ, ನಟೆ ರೂಪೇಶ್ ಶೆಟ್ಟಿ, ಭಾಸ್ಕರ್ ರೈ ಕುಕ್ಕುವಳ್ಳಿ, ಸ್ವರಾಜ್ ಶೆಟ್ಟಿ, ಇಸ್ಮಾಯಿಲ್ ಮೂಡ್ಶೆಡ್ಡೆ, ಎನ್ಆರ್ಕೆ ವಿಶ್ವನಾಥ್, ತಮ್ಮ ಲಕ್ಷ್ಮಣ, ಚಂದ್ರಹಾಸ್ ಆಳ್ವ, ನಿರ್ಮಾಪಕರು ನಡುಬೈಲ್ ಜಗದೀಶ್ ಅಮೀನ್, ನಿರ್ದೇಶಕರು ನಿತಿನ್ ರೈ ಕುಕ್ಕುವಳ್ಳಿ, ನಟೆ ರಮೇಶ್ ರೈ ಕುಕ್ಕುವಳ್ಳಿ, ಸಚಿನ್ ಉಪ್ಪಿನಂಗಡಿ, ಪ್ರೇಮ್ ಶೆಟ್ಟಿ ಸುರತ್ಕಲ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಧರ್ಮಚಾವಡಿ ತನ್ನ ಎರಡನೇ ಸಿನಿಮಾ ಮುಂಬೈ ನಡೆದಿನ ಪ್ರೀಮಿಯರ್ ಶೋನು ವೀಕ್ಷಿಸಾಯಿನ ಪ್ರೇಕ್ಷಕರು ಚಿತ್ರನ್ ತೂದು ಶ್ಲಾಘಿಸಾದರು. ಚಿತ್ರ ಹೊಸ ನಿರೀಕ್ಷೆನು ಪುಟ್ಟು ಪಾಡ್ದನು ಪಡೆದು ಚಿತ್ರ ನಿರ್ದೇಶಕರು ನಿತಿನ್ ರೈ ಕುಕ್ಕುವಳ್ಳಿ ತೆರಿಪಾಯರು.
ದಕ್ಕೆರ್ಲ ಪಿರತುವೆ.
ಯಾನ್ ಮದ್ಮ್ಯಾಪಿನ ಪೊಣ್ಣನ ಬಗ್ಗೆ ಹೆಂಗ್ ಗೊತ್ತುಂಡು? ಯಾನ್ ಊರಿ ತೆರೆಯುಂಡೆ ಯಾವ್ ನಿಕ್ಕು ಬೊಡ್ಚಿ.
ರಾಜಕೀಯ ಚದುರಂಗದ ಟೊಡು ಎಂಕುಲು ಗೊಬ್ಬವ ನಿಕುಲು ಗೊಬ್ಬರು. ಈ ದಿನಕ್ಕೂ ಬೋಡದು ಎನ್ನ ಮಸ್ತ್ ವರ್ಷದ ಕಾತು.
ಪ್ರಯತ್ನ ಮಾಡ್ತಿದ್ದಾರೆ. ಜನಗಳ ಅಭಿಪ್ರಾಯ ಎಡ್ಡೆ ಉಂಟು. ಮಾತ ಕಡೆ ಬರ್ತದೆ. ಇಟ್ಲ ಅದ್ಭುತ ಕ್ಲೈಮ್ಯಾಕ್ಸ್ ಪೂರ ಪಂಡಿರ ಮಾತ ಪಾತ್ರದ ಬಗ್ಗೆ
ಫಸ್ಟ್ ಈರೊಂಜಿ ಬಲ್ಲೆ ಎಂಚಾದ ಈರ್ನ ಅಭಿಪ್ರಾಯ?
ಎನ್ನ ಅಭಿಪ್ರಾಯ ಖಂಡಿತವಾಗಿ ಫಸ್ಟ್ ಹಾಫ್ ಮುಟ್ಟ ದೂರ.
Normal story.
ಹೆಚ್ಚಿನಪ್ಪ ಬೊಕ್ಕದ ಮಾತ್ರ ಪಾತ್ರ ಬದಲ ಆ ವೇಗ, ಆ ಕ್ಲೈಮ್ಯಾಕ್ಸ್.
Climax. ಕೊಡಿಟುಗುಲು.
ಅಂಚಿನ ಒಂಜಿ ಎಣ್ಣೆ ರಾವಂದಿನ
ಟ್ವಿಸ್ಟ್. Thank you, thank you ಅಣ್ಣ. ಈ ಬಣ್ಣ ಒಂಜಿ ಎಂಕ್ಲ ಬಾರಿ ಒಂಜಿ ಎನ್ನ ಒಂಜಿ ಬೇತೆನೇ ರೀತಿಯ ಆಲೋಚನೆ ಮಲ್ತನ ಅಂಚಿನ ಒಂಜಿ ಚಿತ್ರ. ದಾಯೆ ನೆನ್ನೆ ಎಕ್ಸೆಪ್ಟ್ ಮಲ್ಪೇರು ಪನ್ಪುನ ಒಂಜಿ ಕಾನ್ಫಿಡೆನ್ಸ್ ಉಂಡು. ದಾಯೆ ಒಂಜಿ ಚೂರು ಚೂರು ಬೇತೆ ಬೇತೆ ರೀತಿಯ ಟ್ರೈ ಮಲ್ಪ ಪನ್ಪುನ ರೀತಿ ಯಾನ್ ಈ ಕಾನ್ಸೆಪ್ಟ್ ತೊಂಡೆ. ಹೊಸ ಬೇರೆ ಒಂಜಿ ಸೆಲೆಕ್ಟ್ ಮಲ್ತನೆ ಪಂಡ ಫ್ರೆಶ್ ಫೇಸ್ಲ್ ಧರ್ಮದೈವಟ್ಲ ಮಸ್ತ್ ಫ್ರೆಶ್ ಫೇಸ್ಲ್ ಇತ್ತ. ನೆಟ್ಲ ಹಿರಿಯ ತೂವಿನಂಜನೆ ಮಸ್ತ್ ಪೊಸತ್ ಹೊಸ ಬೇರುಳ್ಳೇರು. ಅಂಚ ಹಿರಿಯ ಕಲಾವಿದರು ಅಣ್ಣ ರಮೇಶ್ ರೈ ಕುಕ್ಕೊಲ್ಲಿ, ಅಣ್ಣ ಚಿಕ್ಕಪ್ಪ. ದಾಯೆ ಆರ್ನ ಗೈಡ್ ಲೈನ್ಸ್ ಯಾನ್ ಇಡೆ ಮುಟ್ಟ ಬೈದೆ. ನಾನು ಆರ್ನ ಗೈಡೆನ್ಸ್ ಯಾನ್ ಇನ್ನ ನೆಟ್ ಈ ಇಂಡಸ್ಟ್ರಿ ತುಂಬ ಆರ್ನ ಗೈಡೆನ್ಸ್ ಯಾನ್ ಪ್ರತಿಯೊಂದು ವಿಷಯ ಎಲ್ಲ ಇಂದು ಮಲ್ಪೊಂಡು. ಎಂಕ್ಲ ಕುಳ್ಳುದು ಒಂಜಿ ಕತೆ ಸ್ಟಾರ್ಟ್ ಮಲ್ಪನಾಗ ಈ ಕತೆ ವರ್ಕೌಟ್ ಆವ ಪನ್ಪುನ ಒಂಜಿ ವಿಷಯ ಬರ್ತೇನೆ. ಬಟ್ ಆರು ಒಂಜಿ ಕಾನ್ಫಿಡೆನ್ಸ್ ಕೊರಿ ಒಂದು ವರ್ಕೌಟ್ ಆಪುನು. ಅಂಚ ದಯಾನಂದ ರೈ ಬೆಟ್ಟಂಬಡಿ ಎಂಕ್ಲ ಒಂಜಿ ಮೂಜಿ ಜನ ಸೇರಿದು ಕುಳ್ಳುದು ಮಲ್ತನ ಅಂಚಿನ ಒಂಜಿ ಸ್ಟೋರಿ.
ಇನಿ ಒಂಜಿ ಕಣತದ ದಯಪಂಡ ತೂಯಿನಗಲ ಪ್ರೀಮಿಯರ್ ದವಡಿ ಇದೇ ಪ್ರತಿಯೊರಿಯನ ಅಭಿಪ್ರಾಯ ಎಕ್ಸ್ಟ್ರಾರ್ಡಿನರಿ ಸೆಕೆಂಡ್ ಹಾಫ್ ಸ್ಪೆಷಲ್ ಆತು. ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ನಮ್ಮನ್ನು ಬೇತೆ ರೀತಿ ಕೊನಪುಂಡು. BGM ಎಂಕ್ ಬಾರಿ ಎಂಕ್ ಮಸ್ತ್ ಎನ್ನ ಎನ್ನ ಒಂಜಿ ಎಂಚಿನ ವೇ ಉಂಡ ಐಕ್ BGM grading something SFX ಪೂರ ನಿಕ್ಲು ತೂದಿಪ್ಪರ್. SFX ಎಲ್ಲ ಎಲಿಮೆಂಟ್ ಇಲ್ಲ ಗಡಿಯಾರದ ಬತ್ತ ಪ್ರತಿಯೊಂದು ಜನ ಕ್ಯಾಚ್ ಮಲ್ದೇರು, ಪ್ರತಿಯೊರು ಲೆಡ್ಡೆ ಮಲ್ದೇರು, ಪರ್ಫಾರ್ಮೆನ್ಸ್ ಪ್ರತಿಯೊರು ಲೆಡ್ಡೆ ಮಲ್ದೇರು. ನಾನು ಎಂಕ್ಲ ಕೆಲಸ ಮುಗಿತದೆ ಎಂಕ್ಲ. ನಾನು ಒಳ್ಳೆ ಮೀಡಿಯಾದ ಮೈನ್ ಫಸ್ಟ್ ಆಫ್ ಆಲ್ ಒಂಜಿ ಎಂಚ ನಿಕ್ಲು ಒಂಜಿ ಎಂಕ್ಲಿಗೆ ಒಂಜಿ ಖುಷಿ ಕೊರ್ಪಾರು. ದಯಪಂಡ ನಿಕ್ಲು ತೂತಾರೆ ಫಿಲ್ಮ್ ಎಡ್ಡೆ ಉಂಡು ಪನ್ಪುನ ಅಭಿಪ್ರಾಯ ನಿಕ್ಲೆಡ್ ಉಂಡು. ಐನ್ ಒಂಜಿ ನಾಲ್ಕು ಜನಕ್ಕೆ ಎತ್ತಪುನ ಪ್ರಯತ್ನ ನಮ್ಮ ಮಲ್ಪುಗ ಮಾತೆರ್ಲ ಈ ಚಾನಲ್ ತೂಪುನಗ್ಲು ದಾದ ಪಂಡ ಎನ್ನ ಒಂಜಿ ಪಂಡ ಹೊರ ಬತ್ತು ತೂಲೆ ಫಿಲ್ಮ್. ದಯಪಂಡ ಎಂಕ್ಲ ತುಳು ಫಿಲ್ಮ್ ಮಲ್ಪುಣೆ ಒಂಜಿ ಈತ್ ಲಿಮಿಟೆಡ್ ಥಿಯೇಟರ್ನ ದೀವೊಂದು ಹೊರ ಬತ್ತು ತೂಲೆ. ಇಷ್ಟ ಅಂಡ ಮಾತ್ರ ಒಂಜಿ 10 ಜನಕ್ಕೆ ಬಲ್ಲೆ ಎಂಡು ಮುಟ್ಟ ಕುಲ್ಲು ಮಾತ್ರ. ಯಾಮಂಡ ಯಾನು ಸ್ಪೆಷಲ್ ಅಂತ ಪನ್ಪುನ ದಯಪಂಡ ಆಫ್ಟರ್ ಇಂಟರ್ವಲ್ ಡೇ ಈ ಮೂವಿದ ಬೂಮುಲ್ಲ ಐನ್. Thank you ಅಣ್ಣ, thank you ಬತ್ತನೆಗೆ, thank you.